ಮದ್ದೂರು ತಾಲೂಕು ಹುಲಿಗೆರೆಪುರ ಗೇಟ್ನ ಅನಿಕೇತನ ಎಜುಕೇಷನ್ ಟ್ರಸ್ಟ್ ಆಯೋಜಿಸಿದ್ದ ಮಕ್ಕಳ ಸಂತೆ ವಿಜೃಂಭಣೆಯಿಂದ ಜರುಗಿತು. ಮಕ್ಕಳ ಸಂತೆಯಲ್ಲಿ ತರಕಾರಿ, ಸೊಪ್ಪು, ಹಣ್ಣು, ಪಾನಿಪುರಿ, ಮಜ್ಜಿಗೆ, ಗೋಬಿ, ಕಡಲೆಕಾಯಿ, ಕಲ್ಲಂಗಡಿ ಹಣ್ಣು, ಸೌತೆಕಾಯಿ, ಎಳನೀರು, ತಂಪು ಪಾನೀಯಗಳನ್ನು ತಯಾರಿಸಿಕೊಂಡು ವ್ಯಾಪಾರಕ್ಕೆ ಮುಂದಾಗಿದ್ದು ಎಲ್ಲರ ಮನಸೂರೆಗೊಂಡಿತ್ತು. ಜೊತೆಗೆ ಪುಟ್ಟ ಪುಟ್ಟ ಹೋಟೆಲ್ನಂತೆ ಶೆಡ್ಗಳನ್ನು ತೆರೆದು ಕಾಫಿ, ಟೀ, ದೋಸೆ, ಬಿರಿಯಾನಿ ತಯಾರಿಸಿ ಎಲ್ಲರ ಬಾಯಿಯಲ್ಲೂ ನೀರೂರಿಸುವಂತಿತ್ತು. ವ್ಯಾಪಾರಕ್ಕೆ ಅನುಗುಣವಾಗುವಂತಹ ಸಮವಸ್ತ್ರಗಳನ್ನು ಧರಿಸಿ ತಮ್ಮ ತಮ್ಮ ವ್ಯಾಪಾರದಲ್ಲಿ ಪೈಪೋಟಿ ನಡೆಸಿದರು. ಸಂತೆಗಳಲ್ಲಿ ವ್ಯಾಪಾರಿಸುವಂತೆಯೇ ಗ್ರಾಹಕರನ್ನು ಕೂಗಿ ತಮ್ಮತ್ತ ಸೆಳೆಯುವಲ್ಲಿ ಮುಂದಾಗಿದ್ದರು. ಇದಕ್ಕೆ ಪೋಷಕರು ಸಹ ಸಾಥ್ ನೀಡಿದರು. ಕಾರ್ಯಕ್ರಮದಲ್ಲಿ ಹುಲಿಗೆರೆಪುರ ಗೇಟ್ನ ಅನಿಕೇತನ ಎಜುಕೇಷನ್ ಟ್ರಸ್ಟ್ನ ಕಾರ್ಯದರ್ಶಿ ಡಿಎಂ ರಮೇಶ್ ಅವರು ಭಾಗವಹಿಸಿ ನಂತರ ಮಾತನಾಡಿದ ಅವರು, ಮಕ್ಕಳಲ್ಲಿ ವೈಜ್ಞಾನಿಕ ಅರಿವು, ಲೆಕ್ಕಾಚಾರ, ವ್ಯಾಪಾರ, ವ್ಯವಹಾರ ಪ್ರಜ್ಞೆ ಮೂಡಿಸುವ ಉದ್ದೇಶದಿಂದ ಮಕ್ಕಳ ಸಂತೆ ಅತ್ಯವಶ್ಯಕ ಎಂದು ತಿಳಿಸಿದರು. ಹುಲಿಗೆರೆಪುರ ಗೇಟ್ನ ಅನಿಕೇತನ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷ ಉಚ್ಚೇಗೌಡ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಇದೇ ವೇಳೆ ಹುಲಿಗೆರೆಪುರ ಗೇಟ್ನ ಅನಿಕೇತನ ಎಜುಕೇಷನ್ ಟ್ರಸ್ಟ್ನ ಖಜಾಂಚಿ ಜ್ಯೋತಿ ಕುಮಾರ್, ಕೆಸ್ತೂರು ವಿವೇಕಾನಂದ ವಿದ್ಯಾಸಂಸ್ಥೆ ಅಧ್ಯಕ್ಷ ನಾಗೇಗೌಡ, ಹೊಸಗಾವಿ ಪುಷ್ಪಗಿರಿ ವಿದ್ಯಾಸಂಸ್ಥೆ ಅಧ್ಯಕ್ಷ ಸೋಮಣ್ಣ, ನಿರ್ದೇಶಕರಾದ ಸಿದ್ದೇಗೌಡ, ಶಿವಕುಮಾರ್, ಕೊತ್ತತ್ತಿ ಮಹೇಶ್, ಶಿವಪ್ರಕಾಶ್, ಶಿವಸ್ವಾಮಿ, ಮುಖ್ಯ ಶಿಕ್ಷಕಿ ಶೈಲಾ, ರೇಖಾ ಸೇರಿದಂತೆ ಹಲವರಿದ್ದರು.
ಶಾಲೆಯಲ್ಲಿ ಮಕ್ಕಳಿಗೆ ಲಾಭ ಮತ್ತು ನಷ್ಟದ ಬಗ್ಗೆ ಅರಿವನ್ನು ಮೂಡಿಸುವುದಕ್ಕೋಸ್ಕರ ಈ ಕಾರ್ಯಕ್ರಮಗಳನ್ನು ಮತ್ತು ಮಕ್ಕಳಿಗೆ ಸಂತೆ ಮೇಳದಲ್ಲಿ ಪ್ರತಿಯೊಂದು ತರಕಾರಿಗಳಾಗಿರ್ಬೋದು, ತಿಂಡಿ ತಿನಿಸುಗಳಾಗಿರ್ಬೋದು, ಕೆಲವೊಂದು ವಿದ್ಯಾರ್ಥಿಗಳು ಇಲ್ಲೇ ಬಂದು ಸ್ವತಃ ತಯಾರು ಮಾಡಿ ಈ ಮೇಳಕ್ಕೆ ಮಾಡಿದ್ದಾರೆ. ಇನ್ನು ಕೆಲವರು ಮನೆಯಲ್ಲಿ ರೆಡಿ ಮಾಡ್ಕೊಂಡು ಬಂದು ಈ ಮೇಳದಲ್ಲಿ ಪ್ರದರ್ಶನ ಮಾಡಿದ್ದಾರೆ. ಈ ಪ್ರದರ್ಶನ ತುಂಬ ಯಶಸ್ವಿಯಾಗಿದೆ ಅಂತ.